Hello, hi friends, welcome back to my channel. ಇದು ಮಹಾಲಯ ಅಮಾವಾಸ್ಯೆ ಹಬ್ಬದ ದಿವಸದ ವ್ಲಾಗು. ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಎಲ್ಲ ಹಾಕ್ಕೊಂಡೆ. ಆಮೇಲೆ ಹಬ್ಬದ ಹಿಂದಿನ ದಿವಸನೇ ಹೋಗಿ ನಾವು ಮಾರ್ಕೆಟಿಗೆ ಹೂವು ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ವಿ. ಆ ಹೂವು ಎಲ್ಲ ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ವೈಟ್ ಕಲರ್ ಪಂಚೆನ ನೆನೆಸ್ಬಿಟ್ಟು ಆ ಹೂವು ಎಲ್ಲ ಅದಕ್ಕೆ ಹಾಕಿ ಎತ್ತಿಟ್ಕೊಂಡಿದ್ವಿ. ಹೂವು ತುಂಬ ಬೇಕಾಗಿದ್ದರಿಂದ ಸ್ವಲ್ಪ ಕಟ್ಟಿರೋದು ಕೂಡ ಮತ್ತೆ ಒಂದು ಸ್ವಲ್ಪ ಬಿಳಿ ಬಿಡಿ ಹೂವನ್ನ ತೊಗೊಂಬಂದಿದ್ವಿ. ಸಂಜೆ ಪೂಜೆ ಇದ್ರಿಂದ ಸಂಜೆ ಆಗಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಹೂವು ಎಲ್ಲ ಕಟ್ಟಿ ಎತ್ತಿ ಇಟ್ಕೊಂಡ್ಬಿಡೋಣ ಅಂತ ಹೂವು ಎಲ್ಲ ಕಟ್ಬಿಟ್ಟು ಎತ್ತಿಟ್ಕೊಂಡೆ. ನಮ್ಮ ಊರಲ್ಲಿ ಸ್ವಲ್ಪ ಜನ ಮಹಾಲಯ ಅಮಾವಾಸ್ಯೆ ಹಬ್ಬನ ಮಾಡೋದಿಲ್ಲ. ಯಾಕಂದರೆ ಅವರು ಏಕಾದಶಿ ಹಬ್ಬ ಮಾಡಿರ್ತಾರೆ. ಯಾರು ಏಕಾದಶಿ ಹಬ್ಬ ಮಾಡ್ತಾರೆ ಅವರು ಮಹಾಲಯ ಅಮಾವಾಸ್ಯೆ ಮಾಡೋದಿಲ್ಲ. ಸೊ ಅವರು ಏಕಾದಶಿ ಹಬ್ಬ ಮಾಡಿದಾಗ ನಮಗೆಲ್ಲ ಊಟಕ್ಕೆ ಹೇಳ್ತಾರೆ. ಅದಕ್ಕೆ ನಾವು ಅವ್ರಿಗೆಲ್ಲ ಊಟಕ್ಕೆ ಕರೆಯೋಣ ಅಂತ ಹೇಳಿ ಬಾಳೆ ಎಲೆ ಎಲ್ಲ ತೊಗೊಂಡು ಬಂದು ಅದು ನೀಟಾಗೆಲ್ಲ ಕಟ್ ಮಾಡಿ ತೊಳೆದು ನೀಟಾಗಿ ಜೋಡಿಸಿ ಅದನ್ನೆಲ್ಲ ಎತ್ತಿಟ್ಕೊಂಡ್ವಿ. ಅದಾದಮೇಲೆ ಹಬ್ಬಕ್ಕೆ ಅಂತ ಹೇಳಿ ನನ್ನ ತಮ್ಮ ಬಂದಿದ್ದ. ಅವನು ಚಿಂತಾಮಣಿಯಲ್ಲಿ BSc agriculture ಓದ್ತಾ ಇದ್ದಾನೆ. ಅವನು ಹಾಸ್ಟೆಲಲ್ಲಿದ್ದಾನೆ. ಯಾವಾಗ ಅವನಿಗೆ ರಜೆ ಸಿಗುತ್ತೆ, ಈ ಥರ ಹಬ್ಬ ಯಾವಾಗಿರುತ್ತೆ ಆ ಟೈಮಲ್ಲಿ ಮಾತ್ರನೇ ಬರ್ತಾನೆ ಅವನು. ಹಬ್ಬಕ್ಕೋಸ್ಕರ ಅಂತ ಅವ್ನು ಬಂದಿದ್ದ. ಅವ್ನು ನೀಟಾಗಿ ತೋರಣ ಎಲ್ಲ ಕಟ್ಟಿ ಬಾಗಿಲಿಗೆ ಮತ್ತು ಹೂವು ಎಲ್ಲ ಹಾಕಿ ಅವನು ರೆಡಿ ಮಾಡ್ದ. ಕೆಲವೊಬ್ಬರು ಹೇಳ್ತಾರೆ ಈ ಮಹಾಲಯ ಅಮಾವಾಸ್ಯೆ ಈ ಹಬ್ಬಕ್ಕೆ ತೋರಣ ಕಟ್ಟಬಾರ್ದು, ರಂಗೋಲಿ ಹಾಕ್ಬಾರ್ದು ಆ ಥರ ಎಲ್ಲ. ಬಟ್ ನಾವಂತೂ ಈ ಹಬ್ಬಕ್ಕೆ ತೋರಣನೂ ಕಟ್ತೀವಿ, ರಂಗೋಲಿ ಕೂಡ ಹಾಕೇ ಹಾಕ್ತೀವಿ. ತೋರಣ ಕಟ್ಟಿದ್ರೇ ಅಲ್ವಾ ಹಬ್ಬಕ್ಕೊಂದು ಕಳೆ ಬರೋದು. ಸೊ ನೋಡಿ, ತೋರಣ ಕಟ್ಟಿದ ಮೇಲೆ ಮತ್ತು ಹೂವು ಹಾಕಿದ್ಮೇಲೆ ಯಾವ ಥರ ಕಾಣಿಸ್ತಿದೆ ಅಂತ. ತೋರಣ ಎಲ್ಲ ಕಟ್ಟಾದಮೇಲೆ ಅವನು ದೇವರ ಫೋಟೋಗಳಿಗೆಲ್ಲ ಕೂಡ ಅವನೇ ಹೂವು ಎಲ್ಲ ಹಾಕಿ ನನಗೆ ಎಲ್ಪ್ ಮಾಡ್ತಿದ್ದ. ಅವನೇನಾದರೂ ನನಗೆ ಎಲ್ಪ್ ಮಾಡಿಲ್ಲ ಅಂತ ಅಂದರೆ ಅದನ್ನೆಲ್ಲ ನಾನೇ ಮಾಡ್ಕೋಬೇಕಾಗಿತ್ತು. ಸೊ ಇವನು ಬಂದಿದ್ದರಿಂದ ನಂಗೆ ಸ್ವಲ್ಪ ಎಲ್ಪ್ ಆಯಿತು. ಅವ್ನು ದೇವ್ರ ಫೋಟೋಗೆಲ್ಲ ಹೂವು ಹಾಕಿ ರೆಡಿ ಮಾಡ್ಕೊಂಡು ಕೊಡೋ ಅಷ್ಟರಲ್ಲಿ ನಾನು ದೇವ್ರ ಮನೆಯೆಲ್ಲ ನೀಟಾಗೆಲ್ಲ ಒರೆಸಿ, ದೇವ್ರ ಪಾತ್ರೆನೆಲ್ಲ ನೀಟಾಗಿ ತೊಳ್ಕೊಂಡು, ದೇವ್ರ ಕಳಸ ಎಲ್ಲ ಪೂಜಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡೆ. ನಾವು ಈ ಹಬ್ಬನ ಸಂಜೆ ಟೈಮಲ್ಲೇ ಮಾಡೋದು. ಏನಕ್ಕಂತ ಅಂದರೆ ನಾವು ಕೆಲವೊಬ್ಬರಿಗೆ ಊಟಕ್ಕೆ ಹೇಳ್ತೀವಿ ಅಂತ ಹೇಳಿದ್ವಲ್ಲ, ಅವರು ಎಲ್ಲಾದರೂ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟಿರ್ತಾರೆ, ಅವರೆಲ್ಲ ಸಂಜೆ ಇರ್ತಾರೆ ಅಂತ ಹೇಳ್ಬಿಟ್ಟು ನಾವು ಸಂಜೆನೇ ಅವ್ರನ್ನೆಲ್ಲ ಊಟಕ್ಕೆ ಕರೆದು ಪೂಜೆ ಎಲ್ಲ ಮುಗಿಸಿ ಸಂಜೆನೇ ಊಟಕ್ಕೆ ಕರಿತೀವಿ ಅವ್ರನ್ನ. ಅದಕ್ಕೋಸ್ಕರ ನಾವು ಸಂಜೆನೇ ಊಟ ಮಾಡ್ತೀವಿ. ಫೋಟೋಗೆಲ್ಲ ಅವ್ನು ಹೂವು ಹಾಕಿ ರೆಡಿ ಮಾಡ್ಕೊಂಡ. ಅದಾದಮೇಲೆ ನಾನು ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸಿ ಅದೆಲ್ಲ ರೆಡಿ ಮಾಡಿಕೊಂಡೆ. ಇದೆಲ್ಲ ಮಧ್ಯಾಹ್ನನೇ ಮಾಡ್ಕೊಂಡ್ಬಿಟ್ವಿ. ಏನಂತಕ್ಕಂದರೆ ಅಮ್ಮಂಗೆ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡಬೇಕಾಗಿತ್ತು. ಮತ್ತು ನಾವು ಮಹಾಲಯ ಅಮಾವಾಸ್ಯೆಗೆ ದೇವ್ರನ್ನ ಪೂಜ್ತೀವಲ್ಲ, ಆ ದೇವ್ರನ್ನ ಪೂಜಬೇಕಾಗಿತ್ತು. ಎರಡಕ್ಕೂ ಟೈಮ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಮಧ್ಯಾಹ್ನ ಅಷ್ಟರಲ್ಲಿ ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಡ್ವಿ. ಪೂಜೆಗೆ ಇದೆಲ್ಲ ರೆಡಿ ಆದಮೇಲೆ ಬಿಂದಿಗೆಗೆ ನೀರೆಲ್ಲ ತುಂಬಿಸ್ಕೊಂಡು ಬಂದು ಇಟ್ಕೊಂಡು ಆ ದೇವ್ರನ್ನ ಪೂಜೋಕ್ಕೆ ಅಂತ ಹೊರಟ್ವಿ.
ಕಂಪ್ಲೀಟ್ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ದೀಪಗಳಿಗೆ ಎಣ್ಣೆ ಕೂಡ ಹಾಕಿ ತಟ್ಟೆಗೆ ಹಣ್ಣೆಲ್ಲ ಜೋಡಿಸಿನೂ ಇಟ್ಬಿಟ್ಟೆ. ಅದಾದಮೇಲೆ ನಾವು ಪ್ರತಿ ವರ್ಷವೂ ನಾವು ನಮ್ಮ ಮನೆ ಒಂದು ರೂಮಲ್ಲಿ ನಾವು ಈ ದೇವ್ರನ್ನ ಪೂಜಿಸ್ತೀವಿ. ಅದಕ್ಕೇನೆ ನೀರೆಲ್ಲ ತುಂಬಿಸಿಟ್ಕೊಂಡಿದ್ವಿ ಬಿಂದಿಗೆಯಲ್ಲಿ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಅಂದರೆ ಫೋಟೋಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಬಟ್ ನಾವು ಕೆಲವೊಬ್ಬರು ತಾಮ್ರದ ಬಿಂದಿಗೆ ಇಟ್ಟು ಪೂಜೆ ಮಾಡ್ತಾರೆ. ಬಟ್ ನಾವು ಅವತ್ತಿಂದನೂ ಕೂಡ ಈ ಥರ ಸ್ಟೀಲ್ ಬಿಂದಿಗೆಲೇ ನಾವು ನೀರನ್ನ ತುಂಬಿಸಿ ಪೂಜೆ ಮಾಡೋದು. ಅದಕ್ಕೋಸ್ಕರ ನೀರನ್ನೆಲ್ಲ ತುಂಬಿಸಿ ಇಟ್ಕೊಂಡಿದ್ವಿ. ಮತ್ತು ಅದ್ರ ಮುಂದೆ ಕಳಶ ಪೂಜ್ಕೊತೀವಿ ನಾವು. ಅದಕ್ಕೆ ಕಳಶಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಜೋಡಿಸಿಟ್ಕೊಂಡ್ವಿ. ಈ ಥರ ಫುಲ್ಲು ಎರಡು ಬಿಂದಿಗೆ ಅತ್ತ ಇತ್ತ ಇಟ್ಬಿಟ್ಟು ಮಧ್ಯೆ ಕಳಶ ಪೂಜ್ಬಿಟ್ಟು ನಾವೇನು ಹೊಸ ಬಟ್ಟೆ ತೊಗೊಂಬಂದಿರ್ತೀವಿ ಅದೆಲ್ಲ ಮೇಲೆ ಹಾಕ್ಬಿಟ್ಟು ಹೂವು ಎಲ್ಲ ಹಾಕ್ಬಿಟ್ಟು ಅದ್ರ ಮುಂದೆ ಫ್ರೂಟ್ಸ್ ಎಲ್ಲ ಇಟ್ಬಿಟ್ಟು ಏನು ಅಡುಗೆ ಮಾಡಿರ್ತೀವಿ ಅದನ್ನು ಅದ್ರ ಮುಂದೆ ಎಲ್ಲನೂ ಈ ಥರ ಇಟ್ಬಿಟ್ಟು ನಾವು ಈ ಥರ ಪೂಜೆ ಮಾಡ್ತೀವಿ ಇದಕ್ಕೆ. ಕೆಲವೊಬ್ಬರು ಈ ಹಬ್ಬಕ್ಕೆ ನಾನ್ ವೆಜ್ ಕೂಡ ಮಾಡ್ತಾರೆ. ಬಟ್ ನಾವು ನಾನ್ ವೆಜ್ ಎಲ್ಲ ಏನು ಮಾಡಲ್ಲ, ನಾವು ವೆಜ್ಜೇ ಮಾಡೋದು. ಸಂಜೆ ಟೈಮಲ್ಲಿ ನೋಡಿ ದಾಸಪ್ಪ ಬರ್ತಾರೆ. ದಾಸಪ್ಪ ಅವ್ರು ಬಂದಾದಮೇಲೆ ಅವರಿಗೆ ಅಂದರೆ ಒಂದು ದೊಡ್ಡ ಬಾಳೆ ಎಲೆ ಹಾಕಿ ಏನು ನಾವು ಅಡುಗೆ ಮಾಡಿರ್ತೀವಿ ಆ ಅಡುಗೆನೆಲ್ಲನೂ ಅವ್ರಿಗೆ ಆ ಎಲೆಯಲ್ಲಿ ಬಡಿಸ್ತೀವಿ. ಆಮೇಲೆ ಅವ್ರು ಬಂದು ಇಲ್ಲಿ ಪೂಜೆ ಮಾಡ್ತಾರೆ ಫಸ್ಟು. ಅವ್ರು ಪೂಜೆ ಮಾಡಿ ಆದಮೇಲೆ ನಾವು ಹೋಗಿ ಪೂಜೆ ಎಲ್ಲ ಮಾಡಿ ಊಟ ಎಲ್ಲ ಸ್ಟಾರ್ಟ್ ಮಾಡೋದು. ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಾವು ಊಟಕ್ಕೆ ಹೇಳಿದ್ವಲ್ಲ, ಅವರೆಲ್ಲರೂ ಬಂದಿದ್ದರು. ಅವ್ರಿಗೆಲ್ಲ ಊಟ ಬಡಿಸಿ ಆದಮೇಲೆ ನಾವು ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿದ್ವಿ. ಅಷ್ಟರಲ್ಲಿ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಈ ಫೋಟೋನ ಅಟ್ಯಾಚ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.